ಪ್ರಥಮ ಯುಗ ಕೇಳಧಿಕ ಅರೆ ವಿಂಶತಿ ಸುಲಕ್ಷಾಷ್ಟೋತ್ತರ ಶತವಿಂಶತಿ ಸಹಸ್ರ ಮನುಷ್ಯ ಮಾನಾಬ್ದಗಳು ಷಣ್ಣವತಿ ಮಿತ ಸಹಸ್ರದ ಲಕ್ಷ ದ್ವಾದಶ ದ್ವಿತೀಯ ತೃತೀಯಕ್ಕೆ ಎಂಟು ಲಕ್ಷದ ಚತುರಷಷ್ಠಿ ಸಹಸ್ರ ಕಲಿಗಿದರರ್ಥ ಚಿಂತಿಪುದು.
ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದಿ ಅಭಿವಂದಿತಂ ಪೂರ್ಣ ಸರ್ವಗುಣೈಕಾರಣಂ ಅನಾದ್ಯಂತಂ ಸುರೇಶಿತುಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕಲ್ಪಸಾಧನಾ ಸಂಧಿ ಪದ್ಯ ಐವತ್ತೊಂಬತ್ತು. ಪ್ರಥಮ ಯುಗ ಕೇಳಧಿಕವರೆ ವಿಂಶತ ಸುಲಕ್ಷಾಷ್ಟೋತ್ತರ ಶತ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಚಾರ್ಯರು ದೇವಮಾನ ವರ್ಷಗಳಿಗೆ ತತ್ಸಮಾನವಾದ ಮಾನವ ಮಾನದ ವರ್ಷಗಳ ಕಾಲಗಣನೆಯನ್ನು ತಿಳಿಸ್ತಾರೆ. ಪ್ರತಿಯುಗದ ಕಾಲ ಪರಿಮಾಣವನ್ನು ಮಾನವ ವರ್ಷಮಾನದಿಂದ ತಿಳಿಸುತ್ತಾರೆ. ಮಾನವರ ಒಂದು ವರ್ಷ ದೇವತೆಗಳ ಒಂದು ದಿನ. ಉತ್ತರಾಯಣ ದೇವತೆಗಳಿಗೆ ಹಗಲು, ದಕ್ಷಿಣಾಯಣವು ರಾತ್ರಿ. ಅಂದರೆ ಮುನ್ನೂರ ಅರವತ್ತು ಮಾನವ ವರ್ಷಗಳು ದೇವತೆಗಳಿಗೆ ಒಂದು ವರ್ಷ. ಈ ಲೆಕ್ಕದ ಗಣಿತದಂತೆ ನಾಲ್ಕು ಸಾವಿರದ ಎಂಟುನೂರು ದೇವರ ವರ್ಷಗಳು ಪ್ರಥಮ ಯುಗವಾದ ಕೃತಯುಗದಲ್ಲಿ. ನಾಲ್ಕು ಸಾವಿರದ ಎಂಟುನೂರು ಗುಣಿಸು ಮುನ್ನೂರ ಅರವತ್ತು ಹದಿನೇಳು ಲಕ್ಷ ಇಪ್ಪತ್ತೆಂಟು ಸಾವಿರ. ಈ ಕಾಲವನ್ನು ದಾಸರು ಏಳಧಿಕವರೆ ವಿಂಶತಿ ಸುಲಕ್ಷ ಅಷ್ಟೋತ್ತರ ಶತ ಎಂದಿದ್ದಾರೆ. ಅಂದರೆ ವಿಂಶತಿ ಇಪ್ಪತ್ತು, ಅರೆ ಅದರ ಅರ್ಧ ಹತ್ತು, ಅದರ ಮೇಲೆ ಏಳಧಿಕ ಹತ್ತು ಕೂಡಿಸು ಏಳು ಹದಿನೇಳು, ಅಷ್ಟೋತ್ತರ ಎಂಟು, ವಿಂಶತಿ ಸಹಸ್ರ ಇಪ್ಪತ್ತು ಕೂಡಿಸು ಎಂಟು ಇಪ್ಪತ್ತೆಂಟು ಸಹಸ್ರ, ಸುಲಕ್ಷ ಶತ ವಿಂಶತಿ ಸಹಸ್ರ ಹದಿನೇಳು ಲಕ್ಷ ಇಪ್ಪತ್ತೆಂಟು ಸಾವಿರ ಮಾನವ ವರ್ಷಗಳು. ದ್ವಿತೀಯ ಅಂದರೆ ಎರಡನೆಯದಾದ ತ್ರೇತಾಯುಗ. ದೇವಮಾನವ ವರ್ಷಗಳು ಮೂರು ಸಾವಿರದ ಆರುನೂರು. ಮೂರು ಸಾವಿರದ ಆರುನೂರು ಗುಣಿಸು ಮೂರುನೂರ ಅರವತ್ತು ಹನ್ನೆರಡು ಲಕ್ಷದ ತೊಂಬತ್ತಾರು ಸಾವಿರ ಮಾನವ ವರ್ಷಗಳು. ಈ ಕಾಲವನ್ನು ದಾಸರಾಯರು ಷಣ್ಣವತಿ ಮಿತ ಸಹಸ್ರದ ಲಕ್ಷ ದ್ವಾದಶ ಎಂದಿದ್ದಾರೆ. ಅಂದರೆ ದ್ವಾದಶ ಲಕ್ಷ ಹನ್ನೆರಡು ಲಕ್ಷ ಷಣ್ಣವತಿ ಷಟ್ ನವತಿ ತೊಂಬತ್ತು ಕೂಡಿಸು ಆರು ತೊಂಬತ್ತಾರು ಸಹಸ್ರ ತೊಂಬತ್ತಾರು ಸಾವಿರ.
ಹನ್ನೆರಡು ಲಕ್ಷದ ತೊಂಬತ್ತಾರು ಸಹಸ್ರ ಮಾನವ ವರ್ಷಗಳಾಗುವವು. ತೃತೀಯಕ್ಕೆ ಎಂದರೆ ಮೂರನೇ ಯುಗವಾದ ದ್ವಾಪರ ಯುಗಕ್ಕೆ ಎರಡು ಸಾವಿರದ ನಾನ್ನೂರು ದೇವಮಾನ ವರ್ಷಗಳು. ಎರಡು ಸಾವಿರದ ನಾನ್ನೂರು ಗುಣಿಸು ಮುನ್ನೂರ ಅರವತ್ತು ಎಂಟು ಲಕ್ಷದ ಅರವತ್ತು ನಾಲ್ಕು ಸಾವಿರ ಮಾನವ ವರ್ಷಗಳು. ಇದನ್ನು ದಾಸರು ಎಂಟು ಲಕ್ಷದ ಚತುಷಷ್ಟಿ ಸಹಸ್ರ ಅಂದಿದ್ದಾರೆ. ಎಂಟು ಲಕ್ಷದ ಮೇಲೆ ಚತುರ್ಷಷ್ಟಿ ಸಹಸ್ರ ಅರವತ್ನಾಲ್ಕು ಸಾವಿರ ಅಂದರೆ ಎಂಟು ಲಕ್ಷ ಅರವತ್ನಾಲ್ಕು ಸಾವಿರ ಮಾನವ ವರ್ಷಗಳಾಗುವವು. ಇದರ ಅರ್ಧ ಕಲಿಗೆ ಚಿಂತಿಪುದು. ಚತುರ್ಯುಗವಾದ ಕಲಿಯುಗಕ್ಕೆ ಸಾವಿರದ ಇನ್ನೂರು ದೇವಮಾನದ ವರ್ಷಗಳು. ಸಾವಿರದ ಇನ್ನೂರು ಗುಣಿಸು ಮುನ್ನೂರ ಅರವತ್ತು ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ಅಂದರೆ ಎಂಟು ಲಕ್ಷ ಅರವತ್ನಾಲ್ಕು ಸಾವಿರದ ಅರ್ಧ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ಮಾನವ ವರ್ಷಗಳು. ಈ ರೀತಿ ಯುಗಗಳ ಕಾಲಗಣನೆಯನ್ನು ಅರಿತು ಚಿಂತಿಸಬೇಕೆಂದು ತಾತ್ಪರ್ಯ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.